Challakere ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಶಿಬಿರದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಿಂದ ಭಜನೆ, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ, ಕತೆಗಳ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸ್ವಯಂ ಸೇವಕರಾದ ಯತೀಶ್ ಎಂ ಸಿದ್ದಾಪುರ, ಚೇತನ್ ಕುಮಾರ್, ಯಶೋಧಾ ಪ್ರಕಾಶ್ ಇದ್ರು.
ಯಾವತ್ತೂ ಸೇವೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಅಲ್ವಾ? ಸೇವೆ ಇದೆಯಲ್ಲ, ಅದು ಸೇವೆ ಮಾಡಿ ಮನುಷ್ಯನ ಸೇವೆ ಮಾಡ್ತಾ ಮಾಡ್ತಾನೆ ಬೇಕಾದ್ರೆ ನಾವು ನಮ್ಮ ಜೀವನದ ಅತ್ಯುನ್ನತ ಗುರಿ ಏನು, ಭಗವಂತನ ನೋಡ್ಬೇಕು ಅಂತ ಹೇಳ್ತಾರಲ್ಲ, ಅದನ್ನ ಬೇಕಾದ್ರೆ ಪಡ್ಕೊಳ್ಬೋದು. ಸೇವೆ ಹೆಂಗ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ಒಂದು ಊರಲ್ಲಿ ಒಬ್ಬ ಹುಡುಗ ಇದ್ದ.
ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಶರಣಂ ಗಣೇಶ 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 ಗಣೇಶ ಶರಣಂ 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 ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ ಶರಣಂ ಗಣೇಶ.